ನಾವ ಪಾಪ ಎಷ್ಟು ಚಂದಾಗದೆ. ಅಯ್ಯೋ ಹಂಗ ಅನ್ಬಿಡ್ದು ಕಣವ, ಹಂಗ ಅನ್ಬಿಡ್ದು. ಕರಿಯೇ ಬಂದಿದ್ನ? ಹ್ಞೂ ಬಂದಿತ್ತು, ಬಂದ್ಬಿಟ್ಟು ಹೆರಿಗೆ ಆಯ್ತು ನಿಮ್ಮ ಅತ್ತಿಗೆ ಅಂತ. ನನ್ಗಂತೂ ಕೇಳ್ಬಿಟ್ಟು ಒತ್ತಿ ಕೂತಿ ಆಗ್ಲಿಲ್ಲ ಕನ್ಯವ, ಅತ್ತೊಂದು ಕೂತಿ ಆಗೋಯ್ತು. ಅಯ್ಯೋ ದೇಹದಿಂದ ಆ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತು ಕನ್ಯವ, ನಿಜಕ್ಕೂ ಭಾಳ ಕೂತಿ ಆಯ್ತದೆ. ಹೆಂಗೋ ಕಣವ, ಹೆಂಗೋ ಭಗವಂತ ದಯೆಯಿಂದ ಎಲ್ಲ ಒಳ್ಳೇದಾಯ್ತು ಸುಮ್ಕಿತ್ ನಿಮಗ. ಹ್ಞೂ ನಾನು ಏನಾದ್ರು ಏನ್ ತಪ್ಪ ಅನ್ಕೊಂಡು ಅದೇ ಒಂದು ಯತ್ನಾಗ ಹೋಗಿತ್ತು. ಮತ್ತೆ ಬತ್ತಿ ಕಲ್ತೀನಿ ಅಂದೆ, ಕಲ್ತ್ನೇ ಇಲ್ಲ, ಉತ್ತೆ ಬುತ್ತಲ್ಲ ಪಾಪ. ಅಯ್ಯೋ ಹೆಂಗೋ ಒಳ್ಳೇದಾಯ್ತಲ್ಲ ಬಿಡವ. ಚಿನ್ನು ಪಾಪು ತಂದಾಗಿದ್ದೀಯಪ್ಪ. ಪಾಪು ಎಂತದ ನೀವ? ಗಂಡು ಮಗ ಕಣವ, ಗಂಡು ಮಗ. ಅದಕ್ಕೆ ಅದಕ್ಕೆ ಮನ್ಗಳ ಸುಮ್ಕಿರಿ, ಎದಲ್ಸ್ಬಿಡ ಎದಲ್ಸ್ಬಿಡ ಸುಮ್ಕಿರವ. ಅಯ್ಯೋ ಹೆಂಗ ಕಣ್ಣವ, ಮಗ ಮಾತ್ರ ತುಪ್ಪದಾಗದ ನನಗೆ ಅದೇ ಅಲ್ವಾ? ನೋದಕ್ಕೆ ಮಾತ್ರ ನನಗೆ ಕಾಣ್ತದೆ. ಉಂಕಡೆ ಮಗ ಹಂಗೆ ಇರೋದು ನಾವ. ಅವ್ರ ಊರಿಗೆ ಹೇಳ್ ಕಳ್ಸಿದ. ಉಂಕನವ ನಿನ್ಗೆ ಹೇಳ್ಬಿಟ್ಟು ಹಂಗೆ ಹೋಗಿ ಹೇಳ್ಬಿಟ್ಪ ಅಂತ ಅಂದೆ ಕಣವ. ಯಾರ ಜೊತೆ ಬಂದೆ ಎಲ್ಲ ನಿನ್ ಗಂಡ? ಅಯ್ಯೋ ಅವ್ರು ಇತ್ತಿತ್ತಿಲ್ಲ ಕನ್ಯವ, ಅದೇನೋ ಕೆಲ್ಸದ ಮೇಲೆ ಬೇರೆ ಊರಿಗೆ ಹೋಗಿದ್ರ. ನನ್ಗೆ ಯಾಕೋ ಹೇಳ್ದಕ್ನ ದಿವಾನೆ ತದಿನಿಲ್ಲ, ಅದಕ್ಕೆ ಓದ್ ಬಂದ್ಬಿಟ್ಟೆ ಕನ್ಯವ. ನನ್ ಮಾಡಿದ ತಪ್ಪ? ಅಯ್ಯೋ, ತಪ್ಪಿಲ್ಲ, ನಿನ್ ಗಂಡಂಗೆ ಬಿಟ್ಟು ಬರುವೆ, ನಿನ್ ಗಂಡ ಹುಡ್ಕಾಡ್ಲ ಅಲ್ಲಿ. ನಮ್ಮನೆ ಪಕ್ಕದವ್ರಿಗೆ ಹೇಳ್ಬಿಟ್ಟು ಬಂದೆ. ಮತ್ತೆ ನಮ್ಮ ಅಣ್ಣನ ಎತ್ತಿಗೆ ಮಗ ಆಗದೆ ನೋಡ್ಕೊ ಬರ್ತೀನಿ, ನಂಗೆ ಗಂಡಂಗೆ ಬುದಿ ಬತ್ತೆ ಪರೆ ಕೇಳ್ಬುದಿ ಅನ್ಬಿಟ್ಟು ಹೇಳ್ಬಿಟ್ಟು ಬಂದೆ ಕನ್ಯವ. ತುಮ್ ತುಮ್ನೆ ಬಂದಿದ್ದಾನ, ಹೇಳ್ಬಿಟ್ಟೆ ತಾನೆ ನಾನು ಬಂದಿರೋದು. ಸರಿ ಬಿಡು ಸರಿ ಬಿಡು. ಅಯ್ಯೋ ಅವ ಏನನಿಗೆ ಊಟ ಗೀಟ ಇದ್ದದ? ಉಂಕನವ ಊಟ ರಾತ್ರಿ ಮಾಡಿರೋದು ಅದೇ. ಸರಿ ತಾದು ಹೊಟ್ಟೆ ಇರ್ತದೆ ಕನ್ಯವ, ಊಟ ಉಣ್ತೀನಿ, ಆಮೇಲೆ ಕುತ್ಕೊಂಡು ಮಾತಾಡಕ್ಕಾಯ್ತದೆ. ಅದಕ್ಕೆ ಆಮೇಲೆ ಮಾತಾಡ್ತೀನಿ, ಊಟ ಉಂಡ್ ಬರ್ತೀನಿ ತಾದು. ಸರಿ ಆಯ್ತು, ಊಟ ಮಾಡಿ ಬರೋ ಹೋಗು.
ಓಹೋ ಮಗನೇ, ಓಹೋ ರಾಜ್ಕುಮಾರ್ ರಾಜ್ಕುಮಾರ ಕಣವ, ರಾಜ್ಕುಮಾರ ಹುಟ್ಟವನೆ.
ನೋಡ್ ಮರೆ, ನನ್ನ ಮಗನ ನನ್ನ ಮೊಮ್ಮಗನ ನೋಡಿದ್ರೆ ನನಗೆ ಭಾಳ ಸಂತೋಷ ಆಗೋಯ್ತು ಕಣ್ಮರೆ. ಮಾತ್ರ ನನ್ನ ಮಗನಿಗೆ ಇಲ್ಲೇ ಹುಟ್ಬೇಕು ಅನ್ನೋದು ಇತ್ತೇನೋ, ನಿನ್ನ ಅಜ್ಜಿ ಕಳ್ಸ್ಬಿಡ್ತಾಳೆ ಅಂದ್ಬಿಟ್ಟು ನೋಡು ಇಲ್ಲೇ ಉಟ್ಕೊಬಿಟ್ಟ ನನ್ನ ಮಗ, ನನ್ನ ಮುದ್ದು ಮಗ ಇಲ್ಲೇ ಉಟ್ಬಿಟ್ಟ ಕಣವ, ನನ್ನ ಚಿನ್ನ ಮಗ.
ಅಯ್ಯೋ ಮನ್ಗದಲ್ಲ ಮೀ, ಮನ್ಗಿರೋ ಮಗನ್ ತೊಡೆ ಬೇಕಾಗ ಕೂತಿದೆಯಲ್ಲ, ಮನ್ಸು ಮುಗುಳಿಗೆ ಅವೆಣ್ಣ ಮಗಳು ಮನ್ಸು ಮನೆ ಕಳ್ಳಿ.
ಅಯ್ಯೋ ಸುಮ್ಮನಿರ್ ಮರೆಯ. ಅಯ್ಯೋ ಭಗವಂತ ನನಗೆ, ಅಯ್ಯೋ ನಮ್ಮ ಮನೇಲಿ ಆಟ ಆಡಕ್ಕೆ ಒಂದು ಮಗ ಬಂದದೋ ಇಲ್ವೋ ಅನ್ಕೊಂಡು ನಾನು ಹೊಸಿ ಯತ್ನೆ ಮಾಡ್ತಿದ್ದಿಲ್ಲ ಕಣ್ಮರೆಯ. ಎಲ್ಲವ ಅಯ್ಯೋ ಏನು ಆಡ್ಕೊಳ್ಳೋರು, ಹಾಂ ಎಷ್ಟಿದ್ರೆ ಏನು ಬುಂಡಮ್ಮನ ಮನೆ ಮನೇಲಿ ಆಟ ಆಡಕ್ಕೆ ಒಂದು ಮುಗಿಲ್ಲ, ಉಣ್ಣಕ್ಕೆ ತಿನ್ನಕ್ಕೆ ಒಂದು ಮುಗಿಲ್ಲ, ಓಡಾಡಕ್ಕೆ ಒಂದು ಮುಗಿಲ್ಲ ಅಂತ ಹೊಸಿ ಆಡ್ಕೊತಿದ್ರ ಮರೆಯ. ಇವತ್ತು ಆಡ್ಕೊಳ್ಳೋರ್ಗೆಲ್ಲ ಉತ್ತರ ಸಿಕ್ಬಿಡ್ತು ಕಣ್ಮರೆಯ. ನನಗಂತೂ ಹೊಸಿ ಸಂತೋಷ ಆಯ್ತಲ್ಲ ಕಣ್ಮರೆಯ. ಚಿಂದಂತ ಮಗ ಹೆಣ್ಣಾರೆ ಅಲ್ಲಿ ಗಂಡಾರೆ ಅಲ್ಲಿ ಹೆಂಗೋ ಮಗ ಅನ್ನೋದು ಬೇಕಾಗಿತ್ತು ಅಂಥದ್ರಲ್ಲಿ ಗಂಡು ಮಗಿನ ಎತ್ಕೊಟ್ಟಾಳೆ ನನ್ನ ಸೊಸೆ. ಹೊಸಿ ಸಂತೋಷ ಆಯ್ತಲ್ಲ ಕಣ್ಮರೆಯ ನನಗೆ. ಅಯ್ಯೋ ಎಲ್ಲ ನನ್ನ ಮೊಮ್ಮಗನು ಮೊಮ್ಮಗಳನ್ನ ನೋಡ್ದಂಗೆ ಹೊಂಟೋತಾನೋ ಅನ್ಕೊಂಡು ಹೊಸಿ ಯತ್ನೆ ಆಗಿತ್ತಿಲ್ಲ. ದೇವ್ರು ಹಿಂಗೆ ನನಗೆ ಯಾಕೆ ಹಿಂಗೆ ಮಾಡ್ಬಿಟ್ಟ ಅನ್ಕೊಂಡು ಅಷ್ಟೊಂದು ಯತ್ನೆ ಆಗಿತ್ತು ಕಣ್ಮರೆಯ. ನಿಜಕ್ಕೂ ಈಗ ಭಾಳ ಸಂತೋಷ ಆಗೋಯ್ತು ನನಗಂತೂ. ಹ್ಞೂ
ಇರಲಿ ಸುಮ್ಮನಿರು, ಆ ಭಗವಂತಂಗೆ ನಾವೇನು ಯಾರಿಗನ್ನೇ ಮೋಸ ಮಾಡಿದವು? ಆ ಒಳ್ಳೇದು ನೋಡ್ತಾನೆ ಕೆಟ್ಟದ್ದು ನೋಡ್ತಾನೆ, ಸುಮ್ಕಿರು. ಮೇಲೊಬ್ಬ ಕುಂತಿರೋನು ಒಳ್ಳೇದು ಕೆಟ್ಟದ್ದು ಏನಕ್ಕೆ ಮಾಡಕ್ಕೆ ಅವ್ನು ಇಲ್ವಾ? ತಲೆ ಕೆಡ್ಸ್ಕೊಂಡಿಯ ನೀನು, ಸುಮ್ಮನಿರ್ಲೆ, ಎಲ್ಲ ಒಳ್ಳೇದಾಯ್ತದೆ ಕತೆ. ಹಂಗ್ತಾನೆ ರಾಮಾಯಣ ಕಳ್ಸಿ ಒಸಿ ಹೊತ್ತಾಯ್ತಾ? ಬಿರ್ನು ಬರ್ಬೇಕಲ್ವ ಹೋಯ್ತಾನೆ.
ಬರ್ಲಿ ಬರ್ಲಿ ಸುಮ್ಕಿರಿ. ಮುದ್ಲಕ್ಷ್ಮಿ ಊರಿಗೆ ಹೋಗಿ ಅವಳಿಗೆ ಹೇಳ್ಬಿಟ್ಟು ಹಂಗೆ ಹೋಯ್ತೀನಿ ಅಂತ ಅಂತ ನಾನು ಹೇಳ್ದೆ. ಹೋಗು ಪಾಪ, ನನ್ನ ಮಗಳುವೆ ಆಸೆ ಮಾಡ್ತಾಳೆ ನೋಡ್ಲಿ ಬಂದು ಅಂದ್ಬಿಟ್ಟು ಹಂಗನ್ನ ಆಲೆ ಬಂದ್ಲು. ಬಂದ್ಬಿಟ್ಟು ಊಟ ಉಣ್ಣಕ್ಕೆ ಅನ್ಕೊಂಡಂಗೆ ಹೋದ್ಲು ಕಣ್ ಮರೆಯ. ಆ ಒಯ್ಯ ಮಾತ್ರ ಇನ್ನೂ ಬಂದೇ ಇಲ್ಲಪ್ಪ.
ಎಲ್ಲ ಅಲ್ಗಿಲ್ತಕ್ಕ ಹೋಗಿರ್ತಾರೆ, ಅವ್ರಿಗೆ ಹೋಗಿ ವಿಷಯ ಮುಟ್ಸ್ಬಿಟ್ಟು ಬರಬೇಡ್ದ ಬಿಡು. ನನ್ನ ಮಗ ಮನೆ ಕಂಪ್ನಿ ಮನಸ್ಲೇ ಮುಗಿನ ತಡೆಬೇಕಂತ ಕೂತ್ಕೊಬೇಡ. ಮನ್ಸು ಮನ್ಸು ಓಹೋ ಮಾತ್ರ ಬಂಗಾರದಂಗೆ ಕಲೆ, ಬಂಗಾರದಂಗೆ ಬಂಗಾರ ಬಂಗಾರದಂಗೆ ಅದೇ ಮಾತ್ರ. ಹೆಂಗೋ ಕಣವ ಚೆನ್ನಾಗಿದ್ಲಿ, ಭಾಳ ಸಂತೋಷ ಆಗೋಯ್ತು ನನಗೂ ಮಾತ್ರ, ಭಾಳ ಸಂತೋಷ ಆಗೈತೆ. ನಾವು ಇನ್ನೂ ಒಂದು ವಾರ ಹದಿನೈದು ಆಯ್ತದೆ ಅನ್ಕೊಂಡಿದ್ದೆ ಅಲ್ಲಿ ನಂಗಂದಲ್ಲ ಅವತ್ತು, ಇನ್ನೂ ಹದಿನೈದು ಬೇಕು ಹೆರ್ಗೆಗಕ್ಕೆ ಅಂದ್ಬಿಟ್ಟು ಇಷ್ಟು ಬಿಟ್ಟು ಬಂದ್ಬಿಟ್ಟ ನನ್ನ ಮಗ. ಮಗನಿಗೆ ಆಸೆ ಆಗೋಯ್ತೇನೆ ಭೂಮಿ ನೋಡ್ಬೇಕು ಪ್ರಪಂಚ ನೋಡ್ಬೇಕು ಅನ್ಕೊಂಡು ಅದಕ್ಕೆ ಬಂದ್ಬಿಟ್ಟ ಮುಂದೆ ಮುಂದಾಗೆ ಕಳ್ಳನ ಮಗ. ಅವ್ರ ಅಪ್ಪ ನೋಡ್ದಾ ಏನಂತ?
ಅಯ್ಯೋ ಒಸಿ ಕುಸಿ ಪಟ್ನ ಒಸಿ ಕುಸಿ ಪಟ್ನಿಲ್ಲ ಕಣ್ ಮರೆಯ, ಒಸಿ ಕುಸಿ ಪಟ್ನಿಲ್ಲ ಆತಗೆ. ಹ್ಞೂ ಸಂತೋಷ ಆಯ್ಕಿಲ್ವಾ? ಎಷ್ಟೇ ಆದ್ರೂ ಅವ್ನ ಮಗ ನಮ್ಗೆ ಹೆಚ್ಚಲ್ವಾ? ಮನೆಗಳು ಸೋಬಾಗೆ ಮಾತಾಬೇಡಿ, ನಡೀರಿ ಅಲ್ಲಿಗೆ ನಡೀರಿ ಮರೆಯ.
ಮನೆ ಕಳ್ಳಿ ಮನೆ ಕಳ್ಳಿ ಸುಮ್ಕಿರವ. ನಮ್ಮ ಮನೆ ಭಾಗ್ಯಲಕ್ಷ್ಮಿ ಅವಳು ಸೌಭಾಗ್ಯ ಅಂದ್ರೆ ಸೌಭಾಗ್ಯನೇ ಕತೆ ಅವಳು. ಹೆಂಗೋ ದೇವ್ರದಿಂದ ಎಲ್ಲ ಒಳ್ಳೇದಾಯ್ತು ಕಲೆ, ಎಲ್ಲ ಒಳ್ಳೇದಾಯ್ತು ಬಿಡು. ಹೆಂಗೋ ಸದ್ಯಕ್ಕೆ ನನಗಂತೂ ಭಾಳ ಸಂತೋಷ ಆಗೋದು ಮಾತ್ರ ಇವತ್ತು. ಮನೇಲಿ ಏನಾದ್ರು ಒಳ್ಳೆ ಊಟ ಮಾಡ್ಬಿಡು, ಒಬ್ಬಿಟ್ಟು ಊಟನೇ ಮಾಡ್ಬಿಡು, ಅಚ್ಚುಕಟ್ಟಾಗಿ ಉಂಡಾಕ್ಬಿಡ್ಬೇಕು, ಒಂದು ನಾಲ್ಕು ಒಬ್ಬಿಟ್ಟು ತಿಂದಾಕ್ಬಿಡ್ಬೇಕು ನಾನು ಅನ್ಸ್ಬಿಟ್ಟು ನನಗೆ. ನಾನು ಇನ್ನೂ ಹದಿನೈದು ತಿಂಗಳಾಯ್ತದೆ ಹೆರಿಗೆ ಅನ್ಕೊಂಡಿದ್ದೆ ಕಲೆ ನಾನು, ಇಷ್ಟು ಬಿರ್ನೆ ಮಗಾಯ್ತದೆ ಅನ್ಕೊಂಡಿದ್ದಿಲ್ಲ. ಹೆಂಗೋ ಕಣಪ್ಪ ದೇವ್ರದಲ್ಲಿ ನಮ್ಮನೇಲಿ ಆಯ್ತಲ್ಲ, ಅದೇ ಒಂದು ಸಂತೋಷ ನನಗೆ. ಹ್ಞೂ ಅವ್ರು ಕೇಳಿ ಗಿಳ್ಸು ಅಂದ್ರೆ ಹೆಂಗೆ ಮಾಡಿಯೇ?
ಕರ್ಕೊಬೋಲಿ ಅವ್ರಿಗೆ ಆಸೆ ಇರಕ್ಕಿಲ್ಲ, ಅವ್ರ ಅದಕ್ಕೆ ಅವ್ರ ಅಣ್ಣ ಎಲ್ಲ ಬಂದು ಕರ್ದವ್ರೆ, ಕರ್ಕೊಬೋಲಿ ಸುಮ್ಕಿರಿ ಮರೆ. ಅಯ್ಯೋ ಏನು ಮೂರು ತಿಂಗಳಿದ್ದೋಳ, ಮೂರು ತಿಂಗಳು ನಾಲ್ಕು ತಿಂಗಳು ಐದು ತಿಂಗಳ ಗಂಟೆ ಇರ್ಸ್ಕೊಬಿಟ್ಟು ಇರ್ಸ್ಬಿಟ್ಟು ಆಮೇಲೆ ಕರ್ಕೊಬಂದ್ಬಿಡೋದೆ ಸುಮ್ಕಿರಿ. ಹೆಂಗೋ ಅವಳಿಗೆ ಆಸೆ ಇರಕ್ಕಿಲ್ವಾ ಅಪ್ಪನ ಮನೇಲಿ ಬಾಂತರ ಮಾಡಿಸ್ಕೋಬೇಕು ಅಂತ ಬಾಯ್ ಬಿಟ್ಟ ಹೆಣ್ಣು ಏನು ಹೇಳೋದು ಹಂಗನ್ಕೊಂಡು ನಾವು ತಡ ನಾವು ಹೇಳ್ದಂಗೆ ಕೇಳ್ತಾಳೆ ಮೂಗು ಬಸ್ಸು ನಂಗೆ ಏನ್ಬಿಟ್ಟು ನಾವು ಹೇಳ್ಕೊಂಡಂಗೆ ಕುಣಿ ಅಂತ ಹೇಳಕ್ಕದ. ಸುಮ್ಮನಿರಿ, ಅವಳಿಗೂ ಆಸೆ ಆಕಾಂಕ್ಷೆಗಳು ಅನ್ನೋದು ಇರಕ್ಕಿಲ್ವಾ?
ಸರಿ ಬಿಡು ಆಯಿತು, ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ, ಕಳ್ಸೋಕಾಯ್ತದೆ. ನಾವು ಒಂದು ವಾರ ಇರ್ಸ್ಕೋ, ಏನಾರು ಒಂಚೂರು ಇದು ಮಾಡಿ ಆಮೇಲೆ ಬೇಕಾ ಕಳ್ಸ್ಕೊಡುವೆ.
ಯಾರಾಲ್ದ್ರ ಹದಿನೈದು ಇರಲಿ ಬಿಡಿ, ಒಂದು ಹದಿನೈದು ಸಲ ಇರ್ಸ್ಕೊಂಡ್ಬೇಕು ಕಳ್ಸಕ್ಕಾಯ್ತದೆ ಅದಕ್ಕೇನಂತೆ.
ಓವ್ವ ಮಗ ನೋಡಲ್ಲ ಮುಗಿನ ನೋಡ್ದ ಕಣಪ್ಪ, ನೋಡ್ದೆ ಭಾಳ ಸಂತೋಷ ಆಗೋಯ್ತು ಕಣಪ್ಪ ನನಗಂತೂ. ನನ್ನ ಮಗ ನಮ್ಮಲ್ಲೇ ಹುಟ್ಬೇಕು ಅಂತ ಹುಟ್ಬಿಟ್ನಲ್ಲಪ್ಪ, ನಾಡ್ದು ಕಳಿಸ್ಬಿಡ್ತಾರೆ ಬಾಣ್ತಿ ಅಂದ್ಬಿಟ್ಟು, ಬಸ್ರಿ ಕಳಿಸ್ತಾರೆ ಅಂದ್ಬಿಟ್ಟು ನೋಡಿ ಇಲ್ಲೇ ಬಾಣ್ತಿ ಆಗೋದೆ, ಇಲ್ಲೇ ಹುಟ್ಬಿಟ್ಟು ನನ್ನ ಮಗ ಚಿಂದಂತ ಮಗ. ಹ್ಞೂ ಹೆಂಗೋ ಕಣಪ್ಪ, ಹೆಂಗೋ ಎಲ್ಲವ ಒಳ್ಳೆ ಗುರಾಗ ಆಯಿತು ಮಾತ್ರ. ಪಾಪ ಅವ ಅವ ಅಕ್ಕ ಹೆರಿಗೆ ಮಾಡ್ತಲ್ಲ ಏನಾರು ಕೊಡವ ಪಾಪ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ದಂಗೆ ಇಲ್ಲೇ ಎಲ್ಲ ಒಳ್ಳೇದೇ ಆಯ್ತಲ್ಲ.
ಉಂಕ ಸುಮ್ಕಿಲ್ಲ ಮಗ, ಅಕ್ಕನಿಗೆ ಹೇಳಿನಿ ಒಂದು ಸೀರೆ ತಂದ್ಬಿಟ್ಟು ಹೊಸಿ ದುಡ್ಡು ಮಾಡ್ಬಿಟ್ಟು ಎರಡಿಗೆ ಬಾಳೆಹಣ್ಣು ಕೊಟ್ಬಿಟ್ಟು ಕೊಡಕ್ಕಾಯ್ತ ಸುಮ್ಕಿರು ಅಚ್ಚುಕಟ್ಟಾಗಿ. ಹೆಂಗೋ ಸದ್ಯಕ್ಕೆ ಹಾಸ್ಪಿಟ್ಲು ಪಾಸ್ಪಿಟ್ಲು ಅಂದ್ರೆ ಹೊಸಿ ದುಡ್ಡು ಆಯ್ತಿತ್ತ, ಮನೇಲೇ ಆಯಿತು. ಆ ದುಡ್ಡು ಹೆಂಗಾರೆ ಅಲ್ಲಿ ಹೆಂಗೋ ಅಚ್ಚುಕಟ್ಟಾಗಿ ಆಯ್ತಲ್ಲ ಇರ್ಗೆ, ಅಷ್ಟೇ ಸಾಕು ಬಿಡು. ಅದೇನೋ ಅಮ್ಮನಿಗೆ ಮಾಡಬೇಕು ಮಾಡೋಕ್ಕಾಯ್ತದೆ.
ನಿಜಕ್ಕೂ ಭಾಳ ಖುಷಿ ಆಗೋಯ್ತು ಕಣವ ನನಗಂತೂ ಮಾತ್ರ. ಓ ಅವ ಹೊಲ್ ತಗೊಂಡು ಬರ್ತೀನಿ ನಾನು.
ಹ್ಞೂ ಆಯಿತು, ಓಟ್ ಬರೋಗಪ್ಪ, ಓಟ್ ಬರೋಗು.
ಸರಿ ಕರೆ, ನಾನೂ ಒಂಚೂರು ಕೆಲಸದೇ ಬರ್ತೀನಿ. ಮಗಿನ ಹುಷಾರಾಗಿ ನೋಡ್ಕೋ, ಮಗ ಬಂತೀಯಾ?
ನೋಡ್ಕತೀನಿ ನೋಡ್ಕತೀನಿ ಹೋಗಿ ಮರೆಯ, ನೋಡ್ಕತೀನಿ ಹೋಗು ನೋಡ್ಕತೀನಿ. ಇದು ಅದೇನೋ ಮರ್ತು ಬಿಟ್ಟೆ ಕಣ್ರಿ. ಮತ್ತೆ ಅದೇ ಕೊಟ್ಕೆಲೆ ಮೇಲಿ ಕದಂಗೆ ಅಂಚು ಗಂಚು ಸಿಕ್ಸಿ ನೋಡಿ, ಒಂದು ಕಡ್ಡಿಗೆ ಸುತ್ತಬಿಟ್ಟು ಅಂಚು ಸಿಕ್ಸಿನಿ ಬಲೆಯ ತಗೊಬನ್ನಿ. ಹಂಗೆ ಒಂದು ಕೊಟ್ಟಿಗೆಲೆ ಅಲ್ಲೇ ಒಂದು ಮಂಡದು ಇರೋದೇ ಕುಡ್ಲು, ಅದನ್ನ ತಗೊಬಂದು ಕಾಲು ಸಂದಿಲ್ ಮುಡ್ಗದ. ಆಮೇಲಿಂದ ಬಲೆಯ ಒಂಚೂರು ಕಾಲಿಗೆ ಸಣ್ಣ ಕೊಸ್ಬಿಟ್ಟು ಕಾಲಿಗೆ ದಾರ ಮಾಡಿ ಕಟ್ಟದ ಅವಳಿಗೆ ಅಂತ. ಅವಳಿಗೂ ಎತ್ತು ಪದ್ಲು ಕಡೆಗೆ ಹೋಯ್ತಾಳಲ್ಲ, ಅವಳಿಗೂ ಕಟ್ಟದ ಮುಗಿಗೂ ಒಂಚೂರು ಕರಿ ದಾರ ಕಟ್ಬಿಟ್ಟು ಅದಕ್ಕೊಂಚೂರ ಇದನ್ನ ಬಲೆ ಕಟ್ಟಕ್ಕಾಯ್ತದೆ. ಅತ್ತಾಗಿತ್ತಾಗ ಅದು ಯಾಕೆ ಬೇಕು? ಆಮೇಲಿಂದ ಗೋಡೆಗೆ ಒಂಚೂರು ಆ ಕಡೆಗೆ ಬತ್ತಾರಲ್ಲ ನೋಡೋಕ್ಕೆ, ಅಲ್ಲಿಗೆ ತೊಪ್ಪೆ ಹಾಕು ಕೆಳಕ್ಕೆ ಹೇಳ್ಬಿಟ್ಟು ಕರೀನ್ಗೆ ಹೇಳು. ಬತ್ತೆ ಬತ್ತೆ ಹೇಳ್ಬಿಟ್ಟು ಹಾಕ್ಸಿ ಅಲ್ಲಿ. ಯಾರು ಬಂದರೆ ಒಳಗೆ ತುಣ್ಕೊ ಬರ್ಲಿ, ಕಣ್ಣೆಸ್ರು ಆಯ್ತದೆ ಅದಕ್ಕೆ ಕತೆ. ಸುಮ್ಮನೆ ಏಕ್ ತುಂಬಂದು ನುಗ್ತಾರೆ. ಅಯ್ಯೋ ಹಂಗೂ ಹೆರಿಗೆ ಮಾಡೋಳೆ ಅಂದ್ಲು ಕಣವ, ಮೂರು ತಿಂಗಳು ಮುಗಿನಂಗದಲ್ಲ ಅಂತ.
ಅಯ್ಯೋ ಕಣ್ಣಾಳಗ ಹಂಗಂದಳ, ಮುಗಿಗೆ ಹಂಗಂದಾರ ಕಣ್ಣಾಕರ.
ಉಂಕನ್ ಮರ ಹಂಗೆ ಅಂದ್ಬಿಟ್ಲು. ಹೆರಿಗೆ ಆದ ತಕ್ಷಣ ಇದೇನು ಮೂರು ತಿಂಗಳು ಮುಗಿನಂಗದಲ್ಲ ಇಷ್ಟು ಅಪ್ಪಕ್ಕೆ ಅಂತ ಹಂಗಂದ್ಲಲ್ಲ. ನಂಗಂತರ ಬೇಜಾರಾದಂಗೆ ಆಯಿತು. ಕಣ್ಣೆಸ್ರು ಗಿಣ್ಣೆಸ್ರು ತಗ್ಬಿಟ್ರೆ ಏನು ಮಾಡೋದು ಮರೆಯ, ಹಂಗಂತಲ್ಲ ತೊಡಗಲಿ ಅವಳು.
ಏ ಬಿಡು, ಅವಳು ಕಣ್ಣು ತಗ್ಲಕ್ಕಿಲ್ಲ. ಏನಾರ ಅಲ್ಲಿ ಯಾರು ಬರಲಿ ಒಟ್ಟಿಗೆ. ನೀನು ಬಂದು ಹೋದ್ಮೇಲೆ ಕಣ್ಣೆಲ್ಲ ತೆಗ್ದು ಇಳಿ ತೆಗ್ದಾಕು. ಅವ್ರಿಗೂ ಹಂಗೆ ಹೇಳ್ ಕಳಿಸ್ಲೆ, ಅವ್ರಿಗೂ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಕಳ್ಸೋಕೆ ಯಾಕೋ ಮುಂಚೆ ಹೋಗ್ತಿರಕ ಹೋಗು ನನಗೆ. ಈಗ ಬೇಡ ಅಂದರೆ ಅವರು ಬೇಜಾರು ಮಾಡ್ಕೊತಾರೆ. ಹೆಂಗೆ ಮಾಡೋದು ಅಂತ ಅದೇ ಒಂದು ಯತ್ನಾಗ ಹೋಗೋದು ನನಗೆ.
ಹಂಗನ್ಬೇಡಕನ್ ಮರೆಯ, ಬೇಜಾರಾಯ್ತದೆ. ಅವ್ರಿಗೂ ಆಸೆ ಇರ್ತದೆ, ಅವ್ರು ಅಣ್ಣ ಅದಕ್ಕೆ ಬಂದವ್ರೆ ಕರೆಯಕ್ಕೆ ಅವತ್ತು. ನೋಡು, ನಮ್ಮ ಮಾತು ಮರುವದಿ ಕೊಡಕ್ಕಿಲ್ವಲ್ಲ ನಾವು, ಹಣಕಾಸು ತೊಂದರೆ ಆಗಿವಿ ಅನ್ಕೊಂಡು ಹಿಂಗೆ ಬಡವರು ಅಂದ್ಬಿಟ್ಟು ಹಿಂಗೆಲ್ಲ ಮಾಡ್ತಾರೆ ಅಂತ ಅನ್ಕೋತಾರೆ. ಬೇಡ, ಅವಳಿಗೂ ಆಸೆ ಇರಕ್ಕಿಲ್ಲ, ಅಪ್ಪನ ಮನೇಲಿ ಹೋಗಿ ಬಾಣ್ತನ ಮಾಡ್ಸ್ಕೊಳ್ಕೊಂಡ್ಬಿಟ್ಟು ಸುಮ್ಮನಿರು, ಕಳ್ಸಕ್ಕಾಯ್ತದೆ. ಅದೇನು ಅದೆಲ್ಲ ಓಟ್ ಬರ್ತೀನಿ ಅಂದ್ರಲ್ಲ, ಓಟ್ ಬರಾಗಿ ಮನ್ಸ್ತೀನಿ ಮಗಿಗೆ ಮನ್ಸ್ಬಿಟ್ಟು ಏನಾರು ಒಂಚೂರ ಒಂಚೂರು ಒಟ್ಟಿಗೆ ಏನಾರು ಕೊಡ್ತೀನಿ.
ಸರಿ ಮತ್ತೆ ಹಂಗೆ ಮಾಡು ಮತ್ತೆ, ಏನಾರು ಒಂಚೂರು ಮಾಡ್ಕೊಡು ಒಟ್ಟಿಗೆ. ಬರ್ತೀನಿ ನಾನು ಹೋಗ್ಬಿಟ್ಟು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.